ಬರ್ತಾ ಇದ್ದೀವಿ. ಓ ಅಡಿಕೆ ಜಾಸ್ತಿ ಆಗ್ತಾ ಇದೆ, ಅಡಿಕೆಗೆ ರೇಟ ಸಿಕ್ಕಲ್ಲ, ನಾವೇನಾಗ್ತೀವಿ ಏನಾಗ್ತೀವಿ. ಆದರೆ ಅವನಿಗೆ ಆಗಿದ್ದೆ ನನಗೆ ಅಂತೇಳಿ ನಾನು ಅಡಿಕೆ ಹಾಕ್ತಾನೆ ಇದ್ದೀವಿ, ಏನೂ ಆಗಿಲ್ಲ, ಬದುಕಿದ್ದೀವಿ, ಒಳ್ಳೆಯದು. ಅದು ಮುಂದೂ ಅದೇ ಥರ ಕಾಳಾಗ್ದಂಗೆ ಇರಲಿ. ಆದರೆ ಈಗ ನಮ್ಮ ಆದಾಯನ ಅಡಿಕೆ ಜೊತೆಯಲ್ಲಿ 2-3 ಪಟ್ಟು ಹೆಚ್ಚು ಉತ್ಪಾದನೆ ಆದಾಯನ ತೆಗಿಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅಡಿಕೆನಲ್ಲಿ ಬೆಳೆಯುವಂಥ ನೆರಳು ಬೆಳೆಗಳನ್ನು ನೀವು ಬೆಳೀರಿ. ಒಂದು ಜಾಯಿಕಾಯಿ, ಮತ್ತು ಮೆಣಸು, ಕೋಕೋ, ಕಾಫಿ. ಕಾಫಿ ನಿಮ್ಮ ಏರಿಯಾಕ್ಕೆ ಬೇಡ, ಏಲಕ್ಕಿ ಬೇಡ. ಕಾರಣ ಏನು ಅಂತಂದರೆ 25-26 ಡಿಗ್ರಿ ಸೆಲ್ಸಿಯಸ್ ಒಳಗಡೆಗೆ ಮಾತ್ರ ಅವು ಚೆನ್ನಾಗಿ ಬರುತ್ತೆ. ಅದಕ್ಕಿಂತ ಮೇಲ್ಪಟ್ಟು ಸೆಕೆ ಆದರೆ, ಆ ಟೆಂಪ್ರೇಚರ್ ಜಾಸ್ತಿ ಆದರೆ ಅಲ್ಲಿ ಬೆಳೆ ನಿಮಗೆ ಬರಲ್ಲ. ಹಾಗಾಗಿ ಕೋಕೋ, ಮೆಣಸು, ಜಾಯಿಕಾಯಿ ಇವೆಲ್ಲವೂ ಚೆನ್ನಾಗಿ ಬರ್ತವೆ. ಆ ಕಾರಣಕ್ಕಾಗಿ ಈ ಥರದ 3-4 ಬೆಳೆಗಳನ್ನ ಬೆಳೀತಾ ಹೋಗಿ, ಅವಾಗ ನಿಮಗೆ ಹೆಚ್ಚು ಉತ್ಪಾದನೆ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾವ ಏರಿಯಾದಲ್ಲಿ ಏನು ಬೆಳಿಬೇಕು ಅನ್ನೋದೊಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ, ಗೊತ್ತಾಗದೇ ಇದ್ರೆ ಕೇಳಿ ಆ ಥರದ ಬೆಳೆಗಳನ್ನ ಬೆಳೀರಿ, ಒಳ್ಳೆಯದಾಗುತ್ತೆ.
ನಿಮ್ಮ 12 ಎಕರೆ ಜಮೀನಲ್ಲಿ ಕೃಷಿ ಸಾಧನೆ ಮಾಡೋದ್ರ ಬಗ್ಗೆ ಹೇಳಿದ್ರಿ, ತುಂಬ ಅಭಿನಂದನೆಗಳು ತಮಗೆ. ನೀರು ನಿರ್ವಹಣೆ ಯಾವ ರೀತಿ ಮಾಡ್ತೀರಿ ಅನ್ನೋದನ್ನ ಸ್ವಲ್ಪ ನಮಗೆ ತಿಳಿಸ್ಕೊಟ್ರೆ, ಯಾಕೆಂದ್ರೆ ಆ ನೀರಿನ ಮೂಲ ಯಾವ ರೀತಿ, ನೀರನ್ನು ಯಾವ ರೀತಿ ನಾವು ಆ ಸಾವಯವ ಕೃಷಿಯಲ್ಲಿ ಬಳಸಬೇಕನ್ನೋ ಮಾಹಿತಿಯನ್ನು ನಮಗೆ ತಿಳಿಸ್ಬೇಕು ಅಂತ ಕೇಳ್ತೀವಿ.
ನೈಸರ್ಗಿಕ ನಾನು ಪ್ರಾರಂಭದಲ್ಲಿ ರಾಸಾಯನಿಕ ಕೃಷಿಯಿಂದ ಆದಂಥ ಮಣ್ಣು ಗಡಸುವಾಗಿತ್ತು. ನಾನು ವಾರದಲ್ಲಿ 2 ಸರಿ ನೀರು ಕೊಡ್ತಾ ಇದ್ದೆ. ನಂತರ ಯಾವಾಗ ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣ ಜಾಸ್ತಿ ಆಗ್ತಾ ಹೋಗ್ತಾ ಹೋಗ್ತು ಅವಾಗ ಪ್ರಮಾಣನ ಕಡಿಮೆ ಮಾಡ್ತಾ ಬಂದೆ. ಕಳೆದ 2 ವರ್ಷದಿಂದ 3 ವರ್ಷದಿಂದ ವರ್ಷದಲ್ಲಿ 2 ಸರಿ ಅಥವಾ 3 ಸರಿ ಮಾತ್ರ ನೀರು ಕೊಡ್ತೀನಿ ವರ್ಷದಲ್ಲಿ. ಅಂದ್ರೆ 6 ತಿಂಗಳಲ್ಲಿ 2 ತಿಂಗಳಿಗೆ ಒಮ್ಮೆನೋ ಏನೋ. ನೀವು ಅದಕ್ಕೊಂದು ಸೂಚನೆ ಇಟ್ಕೊಳ್ಳಿ. ನಿಮ್ಮ ತೋಟದೊಳಗಡೆ ಬೆಳೆದಿರೋಂಥ ಹುಲ್ಲು ಅದು ಯಾವಾಗ ಕಿವಿ ಇಳೆ ಬೀಳುತ್ತೆ ಅವಾಗ ನೀರಿನ ಕೊರತೆ ಆಗಿದೆ ಅಂತ ತಿಳ್ಕೊಳ್ಳಿ, ನೀರು ಬಿಡಿ. ಅಲ್ಲಿ ತನಕನೂ ನೀರು ಬಿಡಕ್ ಹೋಗ್ಬೇಡಿ. ಯಾವಾಗ ಯಾಕೆಂದ್ರೆ ಮೇಲ್ಮಟ್ಟದ ಬೇರೆ ಇರ್ತಾವಲ್ಲ, ಅವಾಗ ನೀರಿನ ಕೊರತೆ ಆದಾಗ ಅವು ಕಿವಿ ಇಳೆ ಬಿಡ್ತವೆ, ಅವಾಗ ನೀವು ನೀರು ಕೊಡಿ, ಸರಿಯಾಗುತ್ತೆ. ಇಲ್ಲ ನೀರಿದೆ ಅಂತೇಳಿ ನೀರು ನಿಲ್ಸದ್ನೇ ಮಾಡ್ತಾ ಹೋದ್ರೆ ಅಲ್ಲಿ ಏನ್ ಮೈಕ್ರೋಬ್ಸ್ಗಳು ನಿರ್ಮಾಣ ಆಗಿರ್ತವೆ ಅಷ್ಟು ಸತ್ತೋಗ್ತವೆ. ಆಮೇಲೆ ನೀರಿನ ನಿರ್ವಹಣೆಗೆ ನೀವು ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣನ ಜಾಸ್ತಿ ಮಾಡ್ತಾ ಮಾಡ್ತಾ ಹೋದಂಗೆ 1 kg, ಅದನ್ನ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ತೀನಿ, 1 kg organic carbon ವಾತಾವರಣದಲ್ಲಿರೋಂಥ ನೀರನ್ನ 4 kg ನೀರನ್ನ ಹಿಡಿದು ಭೂಮಿ ಕೊಡ್ತಾ ಹೋಗುತ್ತೆ, ಅದು ರೀಸೈಕಲ್ ಮಾಡುತ್ತೆ. ಅವಾಗ ನೀರಿನ ಅವಶ್ಯಕತೆ ಬರಲ್ಲ. ಮುಚ್ಚಿಗೆ ಮಾಡಿರ್ತೀರಿ, ಮುಚ್ಚಿಗೆ ಮಾಡಿರೋದ್ರಿಂದ ತೇವಾಂಶ ಆರೋಗಲ್ಲ, ಹಾಗಾಗಿ ಇರುತ್ತೆ. ಯಾವಾಗ ಹುಲ್ಲಿನ ಕಳೆ ಬತ್ತುತ್ತೆ ಅವಾಗ ನೀರು ಕೊಡಿ. ಅವಾಗ ನೀವು 2 ತಿಂಗಳು ಬತ್ತಲಿಲ್ವಾ ನೀವು ತಲೆನೇ ಕೆಡಿಸ್ಕೊಳೋದು ಬೇಡ, ನೀರು ಕೊಡ್ಲೇಬೇಡಿ. ಹಾಗಾಗಿ ನೀರಿನ ನಿರ್ವಹಣೆ ಸರಳವಾಗಿ ನೀವು ಕಂಡಿಡ್ಕೋಣ ಅಂತ ಕ್ರಮ ಇದೆ.
ನನ್ನ ಹೆಸರು ಷಡಕ್ಷರಿ ಅಂತ, ನ್ಯಾಮತಿಯವರು.
ಇದರಲ್ಲಿ ಈಗ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಟ್ಯಾಕ್ಟ್ರಿ ಉಳುಮೆ ಜಾಸ್ತಿ ಮಾಡ್ತಿರೋದು, ಅದ್ರ ನಿರ್ವಹಣೆ ಹೇಗೆ ಮಾಡ್ತಾ ಇದ್ರಿ? ಹಾಗೆ ನೀರನ್ನು ಈಗ ಮಿತವಾಗಿ ಕೊಡ್ತಾರೆ, ನೀರು ಕೊಡೋದು ಮತ್ತು ಗೊಬ್ಬರ ಕೊಡೋದು, ಇವೆರಡನ್ನೇ ಮಾಡ್ತಾ ಇರೋದು ನಮ್ಮಲ್ಲಿ.
ಬೆಳೆಗಳಿಗೆ ಉಳುಮೆ ಅವಶ್ಯಕತೆ ಇಲ್ಲ, ಉಳುಮೆ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ಹಿಂದೆ ಕಳೆದ 30-40 ವರ್ಷದ ಹಿಂದೆ ನೋಡಿ ಯಾವುದೇ ಅಡಿಕೆ ತೋಟಕ್ಕೆ ಉಳುಮೆ ಮಾಡ್ತಿರ್ಲಿಲ್ಲ. ವರ್ಷಕ್ಕೊಂದ್ಸರಿ ಒಂದು ಅಕ್ತೆ ಮಾಡಿಸೋರು, ಅಕ್ತೆ ಮಾಡಿಸ್ಬಿಟ್ಟು ಬಿಡೋರು. ಅದು ಯಾಕೆ ಅಂತಂದ್ರೆ, ಯಾಕೆ ಅಕ್ತೆ ಮಾಡಿಸೋರು ಅಂದ್ರೆ, ಬೇಸಿಗೆ ಬಂತು ಅಂತಂದಾಗ ಏನ್ ಅಕ್ತೆ ಮಾಡಿಸ್ತಾ ಇದ್ರು ಆ ಕೆಳಗಡೆ ಮಣ್ಣನ್ನ ಪ್ರೊಟೆಕ್ಟ್ ಮಾಡ್ಲಿ ಅನ್ನೋ ಕಾರಣಕ್ಕಾಗಿ ಅಕ್ತೆ ಮಾಡಿಸೋರು. ಹಾಗಾಗಿ ಅಲ್ಲಿ ಉಳುಮೆ ಅವಶ್ಯಕತೆ ಇಲ್ಲ. ಆ ಬೇರುಗಳು ನಾವು ಉಳುಮೆ ಮಾಡಿಸ್ದಂಗೆ ಅವು ಕಟ್ಟಾಗ್ತಾ ಹೋಗ್ತವೆ. ಜೊತೆಯಲ್ಲಿ ಭಾರವಾದ ಟ್ಯಾಕ್ಟ್ರಿನ ನಾವು ಉಳುಮೆ ಮಾಡ್ತೀವಿ ಅಂತಂದಾಗ ಕೆಳಗಡೆ 2 ಅಡಿ ಆಳದ ಮಣ್ಣು ಗಟ್ಟಿ ಆಗ್ತಾ ಹೋಗುತ್ತೆ. ಗಟ್ಟಿ ಆದಾಗ ಮಳೆ ಬಂದ ತಕ್ಷಣ ಕೆಳಗಡೆ ಆ ಗಟ್ಟಿ ಅಂಶ ಇರುತ್ತಲ್ಲ, ನೀರು ಕೆಳಗೆ ಹೋಗಲ್ಲ, ಹರಿದು ಹೋಗುತ್ತೆ. ಹರಿದು ಹೋಗ್ತಾ ಒಂದು ವರ್ಷಕ್ಕೆ ಏನ್ ಬೇಸಾಯ ಮಾಡಿದ ಮಣ್ಣಲ್ಲಿ 16 ಟನ್ನು 1 ಎಕರೆ ಪ್ರದೇಶದಲ್ಲಿ ಮಣ್ಣು ಕೊಚ್ಚಿ ಹೋಗ್ತಾ ಇದೆ, ಮೇಲಿನ ಮಣ್ಣು. ಹಾಗಾಗಿ ಆ ಕಾರಣಕ್ಕಾಗಿ ಉಳುಮೆ ಅವಶ್ಯಕತೆ ಇಲ್ಲ. ಆಮೇಲೆ ನೀವು ನೀರಿನ ಅವಶ್ಯಕತೆಗೆ ಆ ಎರೆಹುಳುಗಳು ಅಲ್ಲಿ ಆಮೇಲೆ ಉಳುಮೆ ಹೆಂಗಾಗುತ್ತೆ ಅಂತಂದ್ರೆ ನೋಡಿ, ಅಲ್ಲಿ ಡೈವರ್ಸಿಟಿ ಯಾವಾಗ ಕ್ರಿಯೇಟ್ ಆಯಿತು, ಆ ಬೇರು ಭೂಮಿ ಒಳಗೆ ಬಿಟ್ಟಿರುತ್ತೆ, ಅದು ಸಾಯುತ್ತೆ, ಅಲ್ಲಿ ಕೊಳೆಯುತ್ತೆ, ಅಲ್ಲಿ ರಂಧ್ರ ನಿರ್ಮಾಣ ಆಗುತ್ತೆ. ಜೊತೆಯಲ್ಲಿ ಒಂದು ಎರೆಹುಳು ಬರುತ್ತೆ. ಎರೆಹುಳು ನಮ್ಮ ದೇಶೀಯ ಎರೆಹುಳುಗಳಲ್ಲಿ 2 ತರ ಇದೆ. ಒಂದು ಅಡ್ಡಡ್ಡ ಓಡಾಡುತ್ತೆ, ಮುಕ್ಕಾಲಡಿ ಆಳದಾಗ ಗುದ್ಲಿ ಹಾಕ್ತಕ್ಕೆ ಸಿಗ್ತಾವಲ್ಲ ಅವೆಲ್ಲವೂ ಮುಕ್ಕಾಲಡಿ ಆಳದಲ್ಲಿ ಓಡಾಡಂತ ಎರೆಹುಳುಗಳು. ಅವಾಗ ಮಣ್ಣನ್ನ ಸೂಬ್ರ ಮಾಡ್ತಾ ಹೋಗುತ್ತೆ. ಇನ್ನೊಂದು ಎರೆಹುಳು ಏನ್ ಮಾಡುತ್ತೆ ಅಂದ್ರೆ ನೇರವಾಗಿ ಆಳಕ್ಕೆ ಹೋಗುತ್ತೆ, 24 ಅಡಿ ಆಳಕ್ಕೆ ಹೋಗಿ ಮತ್ತೆ ಮೇಲೆ ಬರುತ್ತೆ. ರಾತ್ರಿ ಹೊತ್ತು ಬಂದು ಮತ್ತೆ ಗೊಬ್ಬರ ಇಟ್ಟು ಅದು ಮತ್ತೆ ಆಳಕ್ಕೆ ಮಣ್ಣು ತಿಂತಾ ಹೋಗುತ್ತೆ ಹೊಸ ಜಾಗದಲ್ಲಿ. ಹಾಗಾಗಿ ಸಾಧಾರಣ ಫಲವತ್ತತೆ ಇರೋ ಮಣ್ಣಲ್ಲಿ 2 ಲಕ್ಷ ಎರೆಹುಳುಗಳು ಸಹಜವಾಗಿ ಅಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತವೆ. ಆ 2 ಲಕ್ಷ ಎರೆಹುಳುಗಳು ಪ್ರತಿನಿತ್ಯ ತಮ್ಮ ಓಡಾಟದ ಕ್ರಿಯೆಯಿಂದನ ಅವು ಉಳುಮೆ ಮಾಡ್ತಾ ಇರ್ತವೆ, ಗೊಬ್ಬರ ತಂದು ಹಾಕ್ತಾ ಇರ್ತವೆ. ಆ ಕಾರಣಕ್ಕಾಗಿ ಗೊಬ್ಬರದ ನಿರ್ವಹಣೆ ಉಚಿತವಾಗುತ್ತೆ. ಯಾಕೆಂದ್ರೆ ನನ್ನ ತೋಟದಲ್ಲಿ ಈಗ ನಾವು ಕಳೆದ 3 ವರ್ಷದಲ್ಲಿ ನಾವು ತೂಕ ಮಾಡಿ ಲೆಕ್ಕ ಹಾಕಿದಾಗ 1 ಎಕರೆ ಪ್ರದೇಶಕ್ಕೆ ಸರಾಸರಿ 10 ಟನ್ ಎರೆಹುಳು ಗೊಬ್ಬರ ನೈಸರ್ಗಿಕವಾಗಿ ಬಂದು ಬಿದ್ದಿರುತ್ತೆ. ಹಾಗಾಗಿ 10 ಟನ್ ಎರೆಹುಳು ಗೊಬ್ಬರ ನೈಸರ್ಗಿಕವಾಗಿ ಸಿಕ್ತು ಅಂತಂದಾಗ ನಾನು ಮತ್ತೆ ಹೊರಗಡೆಯಿಂದ ಗೊಬ್ಬರ ತಂದು ಹಾಕೋ ಅವಶ್ಯಕತೆ ಏನಿದೆ? ಆ ಕಾರಣಕ್ಕಾಗಿ ಮತ್ತೆ ಉಳುಮೆ ಉಚಿತವಾಗಿ ಆಗ್ತಾ ಹೋಗುತ್ತೆ. ಎಲ್ಲಿ ನೋಡಿದ್ರು ರಂಧ್ರಗಳು, ಏಡಿಗಳು ಬಂದಿದ್ದಾವೆ. 1.5 ಅಡಿ 2 ಅಡಿ ಇಡೀ ತೋಟದ ತುಂಬ ರಂಧ್ರಗಳನ್ನು ಮಾಡಿದಾವೆ. ಆ ರಂಧ್ರಗಳನ್ನು ಮಾಡಿ ಅವು ರಾತ್ರಿ ಹೊತ್ತು ಸಂಜೆ 6 ಗಂಟೆ ಹೊತ್ತು ಮುಳುಗಿದ ತಕ್ಷಣ ಅವು ಆಹಾರಕ್ಕೂ ಹೊರಗೆ ಬರ್ತವೆ. ಹೊರಗೆ ಬಂದು ಮೇಲ್ಮಣ್ಣಲ್ಲಿದ್ದಂಥ ಎಲ್ಲ ಕೀಟಗಳನ್ನ ತಿಂತಾ ಹೋಗ್ತವೆ. ಹಾಗಾಗಿ ಕೀಟಗಳ ನಿರ್ವಹಣೆ ಆಯಿತು. ಸಂಜೆ 6 ಗಂಟೆಗೆ ಬೂದ್ಗಾಗೆ ಬರುತ್ತೆ. ಬಹುತೇಕ ಮಲೆನಾಡಲ್ಲಿ ಇವತ್ತು ಬಸವನುಳಿನ ದೊಡ್ಡ ಕಾಟ. ಬಸವನುಳಿನ ಸಮಸ್ಯೆಯಿಂದ ಮೆಣಸು ಹಾಳಾಗ್ತಾ ಇದೆ, ಕಾಫಿ ಹಾಳಾಗ್ತಾ ಇದೆ. ನಮ್ಮಲ್ಲಿ ಬೂದ್ಗಾಗೆಗಳು ಬರ್ತವೆ. 6, 6:30 ಆದ ತಕ್ಷಣ ಬೂದ್ಗಾಗೆಗಳು ಬರ್ತವೆ. ನಮ್ಮ ತೋಟದಲ್ಲೂ ಬಸವನುಳು ಇದೆ. ಅವು ಬಸವನುಳ ಎಲ್ಲೆಲ್ಲಿದೆ ಅಲ್ಲಿ ಹೋಗಿ ಹುಡುಕಿ ಹುಡುಕಿ ಆ ಬಸವನುಳು ತಿಂತಾ ಹೋಗ್ತವೆ, ಕಂಟ್ರೋಲ್ ಮಾಡ್ತಾ ಹೋಗ್ತವೆ. ಹಾಗಾಗಿ ಹಕ್ಕಿ ಪಕ್ಷಿಗಳು ಸಾಕಷ್ಟಿದ್ದಾವೆ. ಆಮೇಲೆ ನಮಗೆ ಜೇಡ ಇದೆ. ಬೇಸಿಗೆನಲ್ಲಿ ಜೇಡ ಬಂದ್ಬಿಡುತ್ತೆ, ಮಳೆಗಾಲದಲ್ಲಿ ಕಪ್ಪೆ ಬಂದ್ಬಿಡ್ತವೆ. ಹಾಗಾಗಿ ಮೇಲ್ಮಟ್ಟದಲ್ಲಿದ್ದಂಥ ಎಲ್ಲ ಕೀಟಗಳನ್ನ ತಿಂತಾ ಹೋಗ್ತವೆ. ಹಾಗಾಗಿ ಮತ್ತೆ ನಾವು ಔಷಧಿ ಸಿಂಪಡಣೆ ಮಾಡೋ ಅವಶ್ಯಕತೆ ಬರಲ್ಲ. ಹಾಗಾಗಿ ಭೂಮಂಡಲದಲ್ಲಿ ನಮಗೆ ಬೇಕಾದ ಮಿತ್ರ ಕೀಟಗಳು 65% ಇದೆ, ಇನ್ನು ಶತ್ರು ಕೀಟಗಳು 35% ಇದೆ. ಹಾಗಾಗಿ ಮಿತ್ರ ಕೀಟಗಳ ಪ್ರಮಾಣ ಜಾಸ್ತಿ ಇರೋದ್ರಿಂದ ಶತ್ರು ಕೀಟಗಳನ್ನ ಸಹಜವಾಗಿ ನಿಯಂತ್ರಣ ಮಾಡ್ತಾ ಹೋಗ್ತವೆ. ಅದಕ್ಕಾಗಿ ನಾವು ದುಡ್ಡು ಖರ್ಚು ಮಾಡೋಂಥ ಸರ್ಕಸ್ ಬೇಡವೇ ಬೇಡ. ಇದು ನೈಸರ್ಗಿಕ ಕೃಷಿನಲ್ಲಿ ಬರಲ್ಲ.
ಉಳುಮೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಿ. ಅದೇ ಈಗ ಅಡಿಕೆ ಗಿಡ ಅಥವಾ ಬೇರೆ ಏನೋ ಒಂದು ಗಿಡ ಹಾಕಿದಾಗ ಸಣ್ಣವಿದ್ದಾಗ ಆ ಕಳೆಗಳು ಅದ್ರ ಮೇಲ್ಗಡೆ ಬರ್ತಕ್ಕಂಥ ಒಂದು ಸನ್ನಿವೇಶ ಇರುತ್ತೆ. ಆವಾಗ ಏನು ಮಾಡಬೇಕು, ಕಳೆ ಹೆಂಗೆ ನಿರ್ವಹಣೆ ಮಾಡಬೇಕು? ಆಮೇಲೆ ಗಿಡ ಈಗ ನಮ್ಮ 2-3 ವರ್ಷ ಅಡಿಕೆ ಗಿಡ ಇದ್ದಾವೆ. ಕೆಲವೊಂದು ಕಳೆಗಳು ಅದ್ರ ಮೇಲೂ ಸಹಿತ ಬೆಳೆದಿದ್ದಾವೆ. ನಾನು ಈಗ ಉಳುಮೆ ಮಾಡ್ತಿಲ್ಲ, ಅದು ಅಷ್ಟು ಹೈಟು ಸಹಿತ ಬೆಳೆದಿದ್ದಾವೆ. ಅವಾಗ ಏನು ಮಾಡಬೇಕು? ಟ್ರ್ಯಾಕ್ಟರ್ ಓಡಿಸ್ತೀವಲ್ಲ.
ಈಗ ಅಷ್ಟು ಕಳೆಗಳು ಅದ್ರ ಜೊತೆ ಜೊತೆನಲ್ಲೇ ಬರ್ತವೆ, ಸಹಜವಾಗಿ ಬರ್ತವೆ. ಆಗ ಅದರ ಸುತ್ತ ಒಂದೂವರೆ ಅಡಿ ಅಗಲದಲ್ಲಿ ಕಳೆನ ಕಿತ್ತು ಅಲ್ಲೇ ಬಿಡಬೇಕು, ಕಿತ್ತು ಹಾಕ್ಬೇಕು. ಇಲ್ಲ ನಮ್ಗೆ ಕಿತ್ತಾಕೋದು ಕಷ್ಟವಾಗುತ್ತೆ ಅಂತಂದ್ರೆ ವೀಡ್ ಕಟರ್ ತಗೊಂಡು ಇಡೀ ತೋಟನ ವೀಡ್ ಕಟರ್ನಲ್ಲಿ ವೀಡ್ ಔಟ್ ಮಾಡ್ಕೊಳ್ಳಿ, ಕಂಟ್ರೋಲ್ ಮಾಡ್ಕೊಳ್ಳಿ ಒಂದು 3 ವರ್ಷ. ಆಮೇಲೆ ಅವು ಎಲ್ಲವೂ ಏನಾಗ್ತವೆ ಅಂದ್ರೆ ಒಂದು ಕಳೆ, ನೀವು ಸೂಕ್ಷ್ಮ ಗಮನಿಸಿ, ಒಂದು ಕಳೆ ಕೇವಲ 8ರಿಂದ 12 ವರ್ಷ ಮಾತ್ರ ಬದುಕಿರುತ್ತೆ. ಆ ಮಣ್ಣಿಗೆ ಬೇಕಾದಂಥ ಅಷ್ಟು ಪೋಷಕಾಂಶಗಳನ್ನ ಕೊಟ್ಟು ಮತ್ತೆ ಅದು ಮರೆಯಾಗ್ತಾ ಹೋಗುತ್ತೆ. ಮತ್ತೊಂದು ಹೊಸ ಕಳೆ ಬರುತ್ತೆ, ಮತ್ತೆ ಮಣ್ಣಿಗೆ ಏನು ಕೊರತೆ ಆಗುತ್ತೆ ಅದನ್ನ ಸೃಷ್ಟಿ ಮಾಡ್ಕೊಂತ ಹೋಗುತ್ತೆ. ಇದರಿಂದ ಬೆನಿಫಿಟ್ ಏನಾಗುತ್ತೆ ನಿಮ್ಗೆ ಅಂದ್ರೆ, ಅಲ್ಲಿ ಒಂದು ಕಳೆನ ನಿಯಂತ್ರಣ ಮಾಡ್ಬೇಕು, ನಾಶ ಮಾಡಬಾರ್ದು, ಕಿತ್ತು ಅಲ್ಲೇ ಬಿಡೋಂಥ ಕ್ರಮ. ಇಲ್ಲ ವೀಡ್ ಕಟರ್ ಮಾಡಿ ವೀಡ್ ಔಟ್ ಮಾಡ್ಕೊಂಡು ಆ ಏನು ತ್ಯಾಜ್ಯ ಉಳಿಯುತ್ತೆ ಅದನ್ನ ಅಲ್ಲೇ ಬಿಡ ಅಂಥದ್ದು, ಅದು ಮುಚ್ಚಿಕೆಯಾಗಿ ಕವರ್ ಆಗುತ್ತೆ, ಮತ್ತು ಹೊಸ ಕಳೆಗಳು ಬರ್ತಾ ಹೋಗ್ತವೆ. ಕಳೆನ ಅಡಿಕೆ ಗಿಡ ದೊಡ್ಡದಾಗ ತನಕ ನಾವು ನಿಯಂತ್ರಣ ಮಾಡ್ಕೊಂಡು ಉಪಬೆಳೆಗಳನ್ನು ನೀವೇನು ಕಾಂಪೋಸ್ಟ್ ಮಾಡಕ್ ಹೋಗ್ತೀರಿ ಅದೇ ಮೆಥಡನ್ನ ನೀವು ಸುತ್ತ ಕಳೆ ಕೀಳೋದು ಬಿಡೋದು ಮಾಡ್ತಾ ಹೋಗ್ಬೇಕು. ಯಾವಾಗ ಇಡೀ ನಿಮ್ಮ ತೋಟದ ತುಂಬ ನೆರಳು ಹೆಚ್ಚು ಪ್ರಮಾಣದಲ್ಲಿ ಆವರಿಸ್ಕೊಳ್ಳುತ್ತೆ, ಆವಾಗ ಈ ಕಳೆಗಳ ಪ್ರಮಾಣನೂ ಕಡಿಮೆ ಆಗ್ತಾ ಹೋಗ್ತವೆ. ಕಾರಣ ಏನು ಅಂತಂದ್ರೆ ಈ ಇಷ್ಟು ಬೆಳೆಗಳಿಂದ ಮುಚ್ಚಿಗೆ ಆಗ್ತಾ ಹೋಗುತ್ತೆ. ಅಂದ್ರೆ ಬಿಸಿಲಿಗೆ ಯಾವುದೇ ಪೋಷಕಾಂಶ ಎವಾಪರೇಟ್ ಆಗಲ್ಲ, ಆಮೇಲೆ ಈಗ ಆರ್ಗ್ಯಾನಿಕ್ ಕಾರ್ಬನ್ ಎವಾಪರೇಟ್ ಆಗಲ್ಲ, ತೇವಾಂಶ ಎವಾಪರೇಟ್ ಆಗಲ್ಲ. ಆದಂಥ ಸಂದರ್ಭದಲ್ಲಿ ಅಲ್ಲೊಂದು ನ್ಯಾಚುರಲ್ ಕ್ಲೈಮೇಟ್ ಏನು ಕ್ರಿಯೇಟ್ ಆಗುತ್ತೆ, ಆ ನ್ಯಾಚುರಲ್ ಕ್ಲೈಮೇಟ್ ಕ್ರಿಯೇಟ್ ಆದಾಗ ಸಹಜವಾಗಿ ಮಣ್ಣು ಪರಿಪೂರ್ಣವಾಗಿ ಬದಲಾವಣೆ ಆದಾಗ ಕಳೆಗಳ ಪ್ರಮಾಣನೂ ಕಡಿಮೆ ಆಗ್ತಾ ಹೋಗುತ್ತೆ, ಅಂತತ್ವ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಕಳೆ ಬಂತು ಅಂತಂದ್ರೆ ತಲೆ ಕೆಡಿಸ್ಕೊಳೋದು ಬೇಡ.
ಕಳೆನಲ್ಲಿ ಆಗಂತ ಉಪಯೋಗಗಳು ಎಷ್ಟಿದೆ ಅಂತಂದ್ರೆ, ಇವತ್ತು ನೋಡಿ, ಆ ಒಂದು ಎಲೆ ಕಳೆ ಅದು ದ್ವಿದಳ ಧಾನ್ಯದ ಕಳೆ, ಹುಲ್ಲಿನ ಕಳೆ ಅದು ಏಕದಳದ ಕಳೆ. ಏಕದಳ ದ್ವಿದಳ ಸೇರಿದ್ರೆ ಅಲ್ಲಿ ಮಣ್ಣಲ್ಲಿ CN ratio ಜಾಸ್ತಿ ಆಗ್ತಾ ಹೋಗುತ್ತೆ. ನೈಟ್ರೋಜನ್ ಮತ್ತು ಕಾರ್ಬನ್ ಪ್ರಮಾಣ ಜಾಸ್ತಿ ಆಗಿ ಮಣ್ಣನ್ನ ಆರೋಗ್ಯವಾಗಿ ಇಟ್ಕೊಳ್ಳೋಂಥ ಶಕ್ತಿನ ಅದು ಕೊಡ್ತಾ ಹೋಗುತ್ತೆ CN ratio. ಆಮೇಲೆ ನಂತರ ಅದು ಬಿದ್ದು ಸಾಯುತ್ತಲ್ಲ, ಸತ್ತಾಗ ಬಯೋಮಾಸ್ ಕ್ರಿಯೇಟ್ ಆಗುತ್ತೆ. ಆ ಬಯೋಮಾಸೆ ಆರ್ಗ್ಯಾನಿಕ್ ಕಾರ್ಬನ್ನ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಸಹಜವಾಗಿ ನಮಗೆ CN ratio ಮತ್ತು ಆರ್ಗ್ಯಾನಿಕ್ ಕಾರ್ಬನ್ನು ಸಮ ಪ್ರಮಾಣದಲ್ಲಿ ಹೆಚ್ಚಾಗೋದಕ್ಕೆ ಆ ಕಳೆಗಳೇ ನೋಡ್ಕೊಂತವೆ, ಮ್ಯಾನೇಜ್ ಮಾಡ್ತವೆ. ಆ ಕಾರಣಕ್ಕಾಗಿ ಕಳೆನ ನಾಶ ಮಾಡಬೇಡಿ, ನಿಯಂತ್ರಣ ಮಾಡ್ಕೊಳ್ಳಿ ಅಷ್ಟೇ.
ಅಡಿಕೆ ಮತ್ತು ಕಾಫಿ ಕಾಳುಮೆಣಸು ಅಂತ ಹೇಳಿದ್ರಿ ತಾವುಗಳು. ನಾನೆಲ್ಲ ವೆರೈಟಿ ಕೆಲವು ಪರಿಚಯ ಇದ್ದೇನೆ, ನಾವು ಅದು ಮಾಡಿದ್ದೀವಿ. ಆದರೆ ಯಾವ ಮಣ್ಣಲ್ಲಿ ಯಾವ ವೆರೈಟಿ ಹಾಕ್ಬೇಕು, ಯಾವ ಕಾಫಿ ಯಾವ ವೆರೈಟಿ ಹಾಕ್ಬೇಕು, ಕಾಳುಮೆಣಸು ಯಾವ ವೆರೈಟಿ ಹಾಕ್ಬೇಕು, ಜಾಕಾಯಿ ಯಾವ ವೆರೈಟಿ ಹಾಕ್ಬೇಕು, ಇವೆಲ್ಲ ವೆರೈಟಿಗಳು ನಮ್ಮಲ್ಲಿ ಅದಾವೆ. ಆದರೆ ಸಾಯ್ತದಾವೆ.
ಚೆನ್ನಾಗಿರಲ್ಲ. ಈಗ
ನಾನು ಕೃಷಿ ವಿಜ್ಞಾನದಲ್ಲಿ ಕಂಡು ಬರ್ತದೇನೆ, ಮಣ್ಣು ಪರೀಕ್ಷೆ ಮಾಡಿಸ್ತಾನೆ, ಎಲ್ಲ ಮಾಡಿದ್ದೇವೆ. ಆದರೂ ಹಿಂಗಾಗ್ತಾ ಐತಿ.
ನೀವು ಏನೇನ್ ಬೆಳೆ ಬೆಳೆದಿದ್ದೀರಿ?
ದಯವಿಟ್ಟು ಇದಕ್ಕೆ ನಾವು ಕಾಳುಮೆಣಸು ಬೆಳೆತೀವಿ, ಜಾಕಾಯಿ ಬೆಳ್ತೀನಿ, ಕಾಫಿ ಹಾಕಿದ್ದೆ ಸತ್ತತೆ.
ಹಾ ಹಾ ಬರಲ್ಲ, ಬೇಡ ಬಿಡಿ. ಹಾ,
ಆಮೇಲೆ ಬ್ಲಾಕ್ ಸಾಯಿಲಿಗೆ ಯಾವ ವೆರೈಟಿ ಹಾಕ್ಬೇಕು?
ಅಂದ್ರೆ ಇಲ್ಲಿ ನೈಸರ್ಗಿಕ ಕೃಷಿನಲ್ಲಿ ಯಾವ ಜಾತಿಯ ಮಣ್ಣು ಅಂತೇಳಿ ಏನನ್ನೂ ನೋಡಕ್ ಹೋಗ್ಬೇಡಿ. ಅದು ಯಾವ ತರದ ಮಣ್ಣಾಗಿದ್ರೂ ಪರವಾಗಿಲ್ಲ. ನೀವು ಮುಚ್ಚಿಗೆ ಮಾಡ್ತಿರಲ್ಲ, ಜೀವಾಮೃತ ಒಂದ್ ವೇಳೆ ಕೊಡದೇ ಇದ್ರೂ ಪರವಾಗಿಲ್ಲ, ಮಣ್ಣು ಬಿಸಿಲಿ ಕಾಣದಂಗೆ ಮುಚ್ಚಿಗೆ ಮಾತ್ರ ಪ್ರಾಮಾಣಿಕವಾಗಿ ಮಾಡ್ತಾ ಹೋಗ್ಬೇಕು. ಮುಚ್ಚಿಗೆನ ನಿಮಗೆ ಸಾಕಷ್ಟು ಅಡಿಕೆ ಸಿಪ್ಪೆ ಸಿಗುತ್ತೆ, ಎಲ್ಲ ಸುಟ್ಟಾಕ್ತಾ ಇದ್ದಾರೆ. ಅಡಿಕೆ ಸಿಪ್ಪೆನ ನೀವು ಅದನ್ನ ತ್ಯಾಜ್ಯ ಅಂತ ಹೊರಗೆ ಹಾಕಿದಾರಲ್ಲ, ಅದನ್ನ ತಂದು ನಿಮ್ಮ ಹಿತ್ತಲಲ್ಲಿ ಹಾಕೊಂಡು ಸಗಣಿ ನೀರು ಒಂದಡಿ ಅಲ್ರಿ, ಸಗಣಿ ನೀರು ಹಾಕಿ, ಮತ್ತೊಂದಡಿ ಅಲ್ರಿ, ಸಗಣಿ ನೀರು ಹಾಕ್ರಿ. ಪ್ರತಿದಿನ ಗಂಜನ ಪೂರ್ಣ ಪ್ರಮಾಣದಲ್ಲಿ ಚೆಲ್ತಾ ಹೋಗಿ. ಅಲ್ಲಿ ಆ ಅಡಿಕೆ ಸಿಪ್ಪೆನಲ್ಲಿ ಕಾರ್ಬನ್ ಪ್ರಮಾಣ ಜಾಸ್ತಿ ಇರುತ್ತೆ. ನೈಟ್ರೋಜನ್ ಸೇರಿಸಿದ ತಕ್ಷಣ ಅದು ಬೇಗ ಡಿಕಂಪೋಸ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಾನು ಮಾಡ್ತಾ ಇರೋಂಥ ಕ್ರಮದಲ್ಲಿ ನೋಡಿ, ನೀವು ನಂಬಲ್ಲ, 45 ಟ್ಯಾಕ್ಟ್ರಿ ಲೋಡ್ ಗೊಬ್ಬರನ ನಾನು ವರ್ಷಕ್ಕೆ ಆಗುವಷ್ಟನ್ನು ನಾನು ಮಾಡ್ಕೊಂತೀನಿ. ನಾನೇನು ಹೊರಗಡೆಯಿಂದ ತಂದು ಹಾಕಲ್ಲ, ಮೊದಲು ಹಾಕ್ತಿರ್ಲಿಲ್ಲ, ಬರೀ ಜೀವಾಮೃತ ಕೊಡ್ತಾ ಇದ್ದೆ. ಯಾವಾಗ ಕಾಫಿ ಸಿಪ್ಪೆ ನಮ್ಮದೇ ಸಿಗಕ್ಕೆ ಸ್ಟಾರ್ಟ್ ಆಯಿತು, ಅಡಿಕೆ ಸಿಪ್ಪೆ ಯಾವಾಗ ನಮ್ಮದೇ ಸಿಗೋದಕ್ಕೆ ಪ್ರಾರಂಭ ಆಯಿತು, ಇದನ್ನು ಬಿಸಾಕ್ತಂಗೆ ಸುಟ್ಟಾಕ್ತಂಗೆ ಅಲ್ಲಿ ಅದನ್ನ ಡಿಕಂಪೋಸ್ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅಲ್ಲಿ ಮಾಡ್ತಾ ಹೋದೆ. ಈ ಅಡಿಕೆ ಸಿಪ್ಪೆನ ನೀವು ಒಣಗಿಸ್ಬಿಡಿ, ಒಂದಿಷ್ಟು ಒಂದು ಅರ್ಧ ಅಡಿ ದಪ್ಪಕ್ಕೆ ಬರಲೇಬಾರ್ದು. ನೀವು ಎರೆಮಣ್ಣು ಅಂತ ಹೇಳ್ತಿರಲ್ಲ, ಆ ಮಣ್ಣಿನ ತುಂಬ ಅಳ್ರಿ. ಅಳ್ಳಿಬಿಟ್ಟು ಒಂದು ಮಳೆ ಬರುತ್ತಲ್ಲ ಅಥವಾ ನೀರು ಕೊಡ್ತಿರಲ್ಲ, ನೀರು ಕೊಟ್ಟಾಗ ಒಂದು ಸೂಡೋಮನಸ್ಸು ಟ್ರೈಕೋಡರ್ಮಾ ಇವರ ಸಿಗುತ್ತೆ. ಅದನ್ನ ಒಂದು 2.5 kg ಸೂಡಮನಸ್ಸು, 2.5 kg trichoderma ತಗೊಂಡು 200 ಲೀಟರ್ ನೀರಿಗೆ ಹಾಕಿ ಅದ್ರ ಮೇಲೆ ಇಡೀ ಹೊಲದ ತುಂಬ ಸ್ಪ್ರೇ ಮಾಡಿ. ಯಾವಾಗ ಫಂಗಸ್ ಅದರಲ್ಲಿ ಇರುತ್ತಲ್ಲ, ಅಣಬೆ ರೋಗ ಬರುತ್ತೆ ಅನ್ನೋ ಹೆದರಿಕೆ ಇದೆ ನಿಮಗೆ, ಅಣಬೆ ರೋಗದ ಫಂಗಸ್ ಕಣಗಳು ನಾಶವಾಗ್ತಾ ಹೋಗ್ತವೆ. ನಿಮಗೆ ಅಷ್ಟನ್ನು ಕೊಂಡ್ಕೊಳಕ್ಕಾಗಲ್ಲ ಅಂದ್ರೆ ಜೀವಾಮೃತನೇ 20 ಲೀಟರ್ ಜೀವಾಮೃತನ 100 ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಡೀ ತೋಟಕ್ಕೆ ಸ್ಪ್ರೇ ಮಾಡಿ. ಅವಾಗ ಆ ಫಂಗಸ್ ಕಣಗಳು ಸಾಯ್ತವೆ, ಮುಚ್ಚಿಗೆ ಕೆಲಸ ಮಾಡುತ್ತೆ. ಅವಾಗ ನಿಮ್ಮ ಎರೆ ಮಣ್ಣಲ್ಲಿ ಯಾವ್ದಾದ್ರು ಬೆಳೆಗಳನ್ನು ಬೆಳಿಬಹುದು. ಯಾಕೆಂದ್ರೆ ಅದು ಪೀಟ್ ಬರುತ್ತೆ, ಆ ಸಮಸ್ಯೆಗಳು ಇರ್ತವೆ. ಆಮೇಲೆ ಕಾಫಿ ಬೇರೆ ಯಾವುದೇ ಏರಿಯಾಕ್ಕೆ ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮಲ್ಲೀಗ ಇಲ್ಲೆಲ್ಲ 35-36 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅಷ್ಟು ಟೆಂಪ್ರೇಚರ್ ಇದ್ದಾಗ ನೀವು ಕಾಫಿ ಹಾಕ್ಯಂದ್ರೆ ಬರೀ ಗಿಡಗಳು ನೋಡ್ಬೋದು, ಆದ್ರೆ ಫಸಲು ನೋಡಕ್ ಆಗಲ್ಲ. ಹಾಗೆ ಕಾಳು ಮೆಣಸು ಬರುತ್ತೆ. ಕಾಳು ಮೆಣಸಿಗೆ ನೀವು ಬಹುತೇಕ ನೀರನ್ನ ನಿಮ್ ತೋಟಕ್ಕೆ ಆಯ್ ನೀರು ಮಾಡ್ತೀರಿ ಅಂತ ಕಾಣುತ್ತೆ,
ಬಿಟ್ಲೆ ಮಾಡ್ತಾರೆ ಸರ್.
ಸ್ಪ್ರಿಂಕ್ಲರ್ ಮಾಡ್ತಾರೆ. ಅಲ್ಲಿ ತೇವಾಂಶ ಇರಬಾರ್ದು. ಯಾಕೆಂದ್ರೆ ಅದು ಮೇಲ್ ಮಣ್ಣಿನಲ್ಲಿ ಮಾತ್ರ ಅದ್ರ ಬೇರು ಕೂದ್ಲಿನಷ್ಟೇ ಗಾತ್ರದ ಬೇರುಗಳವು. ಆ ಬೇರ್ಗೆ ಏನಾದ್ರು ಸ್ವಲ್ಪ ಒಂದು ದಿನ ನೀರಲ್ಲಿ ನಿಲ್ತು ಅಂತಂದ್ರೂ ಅದು ಫಂಗಸ್ ಅಟ್ಯಾಕ್ ಆಗ್ಬಿಟ್ಟು ಆ ಎಲೆ ಹಳದಿಯಾಗಿ ಅವು ಸತ್ತೋಗಕ್ಕೆ ಪ್ರಾರಂಭ ಮಾಡ್ತವೆ. ಆ ಕಾರಣಕ್ಕಾಗಿ ತೇವಾಂಶ ಸಮ ಪ್ರಮಾಣದಲ್ಲಿ ಇಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡು ನೋಡ್ಬೇಕು. ಜೊತೆನಲ್ಲಿ ಅಲ್ಲಿ ಏನಾದರೂ ರೋಗ ಬಂತು ಅಂತಂದ್ರೆ ಅಥವಾ ಅದಕ್ಕೆ ಬೇರಿಗೆ ನಾವು ಗುದ್ಲಿ ಏನಾದ್ರು ಪೆಟ್ಟು ಮಾಡಿದ್ವು ಅಂತಂದ್ರೂ ಅಲ್ಲಿ ಫಂಗಸ್ ಬರೋಕ್ ಚಾನ್ಸಸ್ ಇರುತ್ತೆ. ಸೂಕ್ಷ್ಮವಾಗಿ ಬೆಳೆಸ್ಬೇಕಾಗುತ್ತೆ ಮೆಣಸನ್ನ. ಇನ್ನು ನಿಮಗೆ ಜಾಯಿಕಾಯಲ್ಲಿ ಏನ್ ರಿಸಲ್ಟ್ ನೋಡಿದಿರಿ?
ಇನ್ನು ಫಸಲಿ ಬಂದಲ್ಲ ಸರ್, ಅದು 3 ವರ್ಷ ಆಗೈತೆ ಕ್ಷೇತ್ರ ಬೆಳೆದು ಫಸಲಿ ಬಂದಲ್ಲ ಸರ್.
3 ವರ್ಷ ಆಗಿದೆ. ಗಿಡದ ಬೀಜದಿಂದ ಮಾಡಿದ್ದೋ ಅಥವಾ ಬೀಜದಿಂದ ಮಾಡಿರೋದಾದ್ರೆ 8 ವರ್ಷಕ್ಕೆ ಫಸಲಿಗೆ ಬರುತ್ತೆ.
ಬೀಜದಿಂದ ಮಾಡಿ ಸರ್.
8 ವರ್ಷದ ತನಕ ಕಾಯ್ಬೇಕು. ಹಾಗಾಗಿ ನೀವು ಕಸಿ ಮಾಡಿದ ಗಿಡ 3ರಿಂದ 4 ವರ್ಷಕ್ಕೆ ಫಸಲು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಒಂದು ಅವ್ರು ಬೀಜದಿಂದ ತಂದಾಕಿರೋದ್ರಿಂದ ಸಮಸ್ಯೆ ಏನು ಅಂತಂದ್ರೆ 8 ವರ್ಷಕ್ಕೆ ಫಸಲು ಬರೋದು. ಎರಡನೇದು ಅದರಲ್ಲಿ ಅವರ ಅದೃಷ್ಟ ಚೆನ್ನಾಗಿತ್ತು ಅಂತಂದ್ರೆ 8 ಗಿಡ ಹೆಣ್ಣು ಗಿಡ ಆಗ್ಬೋದು, 2 ಗಿಡ ಗಂಡು ಗಿಡ ಆಗ್ಬೋದು. ಅಥವಾ ಅವ್ರ ಅದೃಷ್ಟ ಚೆನ್ನಾಗಿರ್ಲಿಲ್ಲ ಅಂತಂದ್ರೆ 8 ಗಿಡ ಗಂಡು ಗಿಡ ಆಗ್ಬೋದು, 2 ಹೆಣ್ಣಾಗ್ಬೋದು. ಈ ಸಮಸ್ಯೆಗಳು ಇರ್ತವೆ. ಹಾಗಾಗಿ ಬೀಜದ ಆಯ್ಕೆ ಅವೆಲ್ಲವನ್ನು ನೋಡಿ ಮಾಡ್ಕೊಂಡ್ರೆ ಒಳ್ಳೇದು. ಇನ್ನು 3-4 ವರ್ಷಕ್ಕೆ ನಿಮ್ಮದು ಫಸಲು ಬರುತ್ತೆ ಜಾಯಿಕಾಯಿ.
ನಮಗೆ ಕಾಳು ಮೆಣಸು ಮಾಡ
ಗುದ್ಲಿನಲ್ಲಿ ಅಕ್ತೆ ಮಾಡಿಸ್ತೀರಾ?
25 ವರ್ಷ ಆಯ್ತು ನಾವು ಟ್ಯಾಕ್ಟ್ರಿ ಮಾಡೋದಿಲ್ಲ, ಏನು ಮಾಡ್ಸಲ್ಲ ನಾವು,
ಅಕ್ತೆ ಮಾಡಿಸ್ತೀರಾ? ಹಾಗಾಗಿ ನೋಡಿ, ಅಲ್ಲಿ ಫಂಗಸ್ ಕಣಗಳು ಸ್ವಲ್ಪ ಜಾಸ್ತಿ ಇರಬೇಕು. ಜೀವಾಮೃತ ನೀವು ಕೆಮಿಕಲ್ ಫಾರ್ಮಿಂಗ್ ಅಲ್ಲಿ ಮಾಡ್ತಾ ಇದೀರಾ, ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಮಾಡ್ತಾ ಇದೀರಾ?
ಕೆಮಿಕಲ್ ಮಾಡ್ತಾವ ನಾವು,
ಕೆಮಿಕಲ್ಲೇ ಮಾಡ್ತಾ ಇದೀರಿ. ಕೆಮಿಕಲ್ ಅಲ್ಲಿ ನೀವು ಸ್ಪ್ರೇ ಯಾವ್ದು ಮಾಡ್ತೀರಿ? ಯೂನಿವರ್ಸಿಟಿ ಅವ್ರ ಹತ್ರ ಇದ್ದಾರೆ, ಅವ್ರನ್ನ ಕೇಳಿ ಅದನ್ನ ಮಾಡಿ ನೋಡೋಣ.
ಅವ್ರ ಕೇಳೇ ಮಾಡ್ತಾವ ಸರ್ ನಾವು.
ಯಾಕೆಂದ್ರೆ ಅದ್ರ ಮೆಥಡ್ ನನಗೆ ಗೊತ್ತಿಲ್ಲ. ಪರಿಹಾರ ನನಗೆ ಗೊತ್ತಿರೋದು ನ್ಯಾಚುರಲ್ ಮತ್ತು ಸಾವಯವದಲ್ಲಿ ನೈಸರ್ಗಿಕವಾಗಿ ಏನ್ ಪರಿಹಾರ ಹೇಳ್ಬೋದು ಅಷ್ಟನ್ನು ಹೇಳ್ಬೋದು
ಆಮೇಲೆ ಎರಡನೇ ಪ್ರಶ್ನೆ, ಎಲ್ಲದೂ
ಅಂತ ನಾನು ಕಾಫಿ ಬೆಳೆಯಕ್ಕೆ ಹೋದ್ರೆ ಆಗಲ್ಲ. ಆ ಕಾರಣಕ್ಕಾಗಿ ಅವೆಲ್ಲವನ್ನು ಯಾವ್ಯಾವ ಏರಿಯಾದಲ್ಲಿ ಏನ್ ಬೆಳೆ ಬೆಳಿಬೇಕು ಆ ಬೆಳೆ ಪ್ಯಾಟರ್ನ್ ಮೇಲೆ ನೀವು ಆಯ್ಕೆ ಮಾಡ್ಕೊಂಡು ಒಳ್ಳೇದು.
ಇಲ್ಲಿ ಕಾಫಿ ಬರುತ್ತೆ ಸರ್.
ಇಲ್ಲಿ ಅಂದ್ರೆ
ಸರ್, ಕಾಫಿ ಬರುತ್ತೆ ನಿಮಗೆ 35-36 ಡಿಗ್ರಿ ಸೆಲ್ಸಿಯಸ್ ಹೋಯ್ತು ಅಂತಂದಾಗ ನಿಮಗೆ ಬೋರರ್ ಬರೋದು ಪ್ರಾರಂಭ ಆಗುತ್ತೆ. ನಿಮಗೆ ವಸ್ತು ಆ ಸಮಸ್ಯೆ ಕಂಡಿಲ್ಲ, ಬರ್ತಾ ಬರ್ತಾ ನಿಮಗೆ ಆ ಸಮಸ್ಯೆ ಕಾಣುತ್ತೆ.
ಹೌದು ಸರ್.
ಅವಾಗ ಯಾಕಾರು ಕಾಫಿ ಹಾಕಿದ್ನ ಅಂತೇಳಿ ನಿಮಗೆ ತಲೆನೋವು ಬರುತ್ತೆ. ಆ ಕಾರಣಕ್ಕಾಗಿ ಏರಿಯಾ ವೈಸ್ ಏನು ಮಾಡಬೇಕು ಅದನ್ನ ಮಾಡಿ, ಒಳ್ಳೇದು.